ಇದೇ ಕಡೆ ಪಂಚಾಯಿತಿ ಕೆಲಸ ಮಾಡೋದು ಬಿಟ್ಬಿಟ್ಟು ಭತ್ತ ಊರಿಗೆ ಬಂದಿದ್ದಾರೆ.
ಅಣ್ಣ.
ಪಂಚಾಯಿತಿ ಕೆಲಸ ಮಾಡೋದು ಬಿಟ್ಬಿಟ್ಟು ಏನು ನೀವು PDO ಹೇಳಿದಾರಾ?
ಹಾಂ, PDO.
PDO ಹೇಳಿದ್ರಾ ಭತ್ತ ಊರಕ್ಕೆ? ಹಾಂ, ಅಲ್ಲ ಕಣ್ರಯ್ಯ, ಪಂಚಾಯತಿಲಿ ಆಳಿಲ್ಲ ಅಂತ ಸಾಯ್ತವ್ರೆ. ನಿಮ್ಮ ಹೆಸ್ರೇನಂತ?
ಕುಮಾರ್.
ಕುಮಾರ್. ಏನು ಕೆಲಸ ಮಾಡ್ತಾಯಿದ್ದೀರಿ ಪಂಚಾಯತಿಲಿ ನೀವು?
Waterman.
Water man. ನಿಮ್ಮನ್ನ ಭತ್ತ ಊರಿಗೆ ಕಳ್ಸೋರೆಲ್ಲ ಅವ್ರಿಗೆ ನಾಚಿಕೆ ಆಗೋದಿಲ್ಲ ಒಬ್ಬ ಸರ್ಕಾರಿ ಅಧಿಕಾರಿಯಾಗಿ?
ನಾಚಿಕೆ ಆಗುತ್ತೆ.
ಹಾಂ, ನಿಂತ್ಕ ಮಾತಾಡೋಣ ಒಂದು ನಿಮಿಷ, ಅವ್ರಿಗೆ ಗೊತ್ತಾಗಬೇಕು ಸರ್ಕಾರಕ್ಕೆ. ಅವ್ರೇನು ಕೆಲಸ ಮಾಡೋದು? ಏ ಹೇಳೋಣ, ಅವ್ರೇನು ಕೆಲಸ ಮಾಡೋದು ಪಂಚಾಯತಿಲಿ? ಅವರು ನಗ್ತಾರೆ ಅಲ್ಲಿಂದ. ಹಾಂ, ಕುಮಾರ್ ಅಂತ ವಾಟರ್ ಮ್ಯಾನ್. ಯಾವ ಪಂಚಾಯತಿ ಅಣ್ಣ ನಿಮ್ಮದು? ಬೇವ್ಕಲ್ ಪಂಚಾಯತಿ. ಅಲ್ಲಿಗೇನ PDO ಇವರು? ಶಿವಲಿಂಗೇಗೌಡರು ಅಂತ PDO ಆ ಪಂಚಾಯತಿ ಕೆಲಸಗಾರನ ಕರ್ಕೊಬಂದು ಅವ್ರ ಸ್ವಂತ ಜಮೀನು ಕೆಲಸ ಮಾಡಿಸ್ತಿದ್ದಾರೆ ಭತ್ತ ಒರೆಸ್ಕೊಂಡು ಇಲ್ಲಿ. ಇಲ್ಲಿ ನೋಡಿ ಯಾವ ಥರ ಇದೆ ಅಂತ. ಸರ್ಕಾರಿ ಕೆಲಸಗಾರನ ಕರ್ಕೊಬಂದು ಇಲ್ಲಿ ಪಂಚಾಯತಿನ ಭತ್ತ ಒರೆಸ್ಕೊಂಡು ಕೆಲಸ ಮಾಡಿಸೋದು ಇವರೆಲ್ಲ ಅಧಿಕಾರಿಗಳು. PDO ಆದ ಕ್ಷಣ ಇವರೆಲ್ಲ ಇವ್ರಿಗೆ ಇವ್ರು ಹೇಳ್ದಂಗೆ ಕೇಳಬೇಕು ಪಾಪ ಕೆಳ ಹಂತದ ಅಧಿಕಾರಿಗಳೆಲ್ಲ. ಅಲ್ಲಿ ನೋಡಿ ಪಾಪ ಯೂನಿಫಾರ್ಮಲ್ಲೇ ಭತ್ತ ಹೊಣೆ ಹಾಕ್ತಿದ್ದಾರೆ. ಇದು ಈಗಿನ ಪರಿಸ್ಥಿತಿ ಹಿಂಗೆ ಆಗಿ ಕೂತಿದೆ. ಶಿವಲಿಂಗೇಗೌಡರು ಅಂತ ಇವರು PDO. ಅದೇ ಇವ್ರ ಜಮೀನು, ಇಲ್ಲಿ ಇದೇ ಜಮೀನು. ಇದು ಯಾವ ರೀತಿ ಸಂಪರ್ಕ.